Total Kannada ವೀಕ್ಷಕರಿಗೆಲ್ಲ ನಮಸ್ಕಾರ. ಹಂಸಲೇಖ ಈ ಜೀವನ ಯಾನದಲ್ಲಿ ನಿಮ್ಮನ್ನು ಕರ್ಕೊಂಡು ಹೋಗ್ತಾ ಇದ್ದೀನಿ. ಅದಕ್ಕಿಂತ ಮುಖ್ಯವಾಗಿ ಒಂದೆರಡು ವಿಷಯಗಳನ್ನು ಮಾತಾಡಿ ಮತ್ತೆ ಹಂಸಲೇಖ ಜೀವನಕ್ಕೆ ಬರೋಣ. ನಾನು ಕಳೆದ ನಾಲ್ಕು ವರ್ಷದಿಂದ ಈ Total Kannada ಜೊತೆಗಿದ್ದೀನಿ. ಸರಿಸುಮಾರು ಮುನ್ನೂರು ಎಪಿಸೋಡುಗಳನ್ನು ಮಾಡಿದ್ದೀನಿ. ಬಹಳ ಜನ ಎಪಿಸೋಡುಗಳನ್ನು ನೋಡುವ ಒಂದು ವರ್ಗ ಸೃಷ್ಟಿಯಾಗಿದೆ. ನನಗೆ ಬಹಳ ಹೆಮ್ಮೆ ಅಂತ ಅನಿಸೋದು ಪ್ರೊಫೆಸರ್ ಕೃಷ್ಣೇಗೌಡ್ರಂಥವ್ರು, ಶತಾವಧಾನಿ ಗಣೇಶ್ ಅಂತವರು, ಜವಾಹರ್ಲಾಲ್ ನೆಹರು ಪ್ಲಾನೆಟೋರಿಯಂನ ನಿರ್ದೇಶಕರಾದ ಬಿ ಆರ್ ಗುರುಪ್ರಸಾದ್ ಅಂತವರು, ಕನ್ನಡ ಸಾಹಿತ್ಯ ಪರಿಷತ್ತಿನ ಮಾಜಿ ಅಧ್ಯಕ್ಷರಾದ ಮನು ಬಳಿಗಾರ್ ಅಂಥವರು, ಸಾಕಷ್ಟು ಜನ ಇದನ್ನು ತಪ್ಪದೇ ನೋಡ್ತಾರೆ ಮತ್ತು ನನಗೆ ಪ್ರತಿಕ್ರಿಯೆಗಳನ್ನು ನೀಡ್ತಾರೆ. ನಾವು ಈ ಯೂಟ್ಯೂಬು ಇತ್ತೀಚೆಗೆ ಬಹಳ ಯೂಟ್ಯೂಬ್ಗಳು ಹುಟ್ಕೊಂಡು ಒಂದು ಸೆನ್ಸೇಷನ್ಗಾಗಲಿ ಗಾಸಿಪ್ಗಳಿಗಾಗಲಿ ನಾವು ಯಾವ ಎಪಿಸೋಡನ್ನು ಮಾಡಿಲ್ಲ. ಒಂದು ಸದಭಿರುಚಿ ಎಪಿಸೋಡ್ಗಳ ಮಾಲಿಕೆಯನ್ನು ಮಾಡಬೇಕು ಅನ್ನೋ ಕಾರಣಕ್ಕೆ ನಾವು ಬಂದಿದ್ದೀವಿ. ನಾನು ಯಾರದೇ ಕಾಮೆಂಟುಗಳ ಬಗ್ಗೆ ಮಾತಾಡಲ್ಲ, ಮತ್ತು ಕಾಮೆಂಟ್ಗಳ ಬಗ್ಗೆ ಮಾತಾಡೋರು ನಮ್ಮ ನಿಜವಾದ Total Kannada ವೀಕ್ಷಕರು ಕೂಡ ಅಲ್ಲ ಅನ್ನೋದು ನಮಗೆ ತುಂಬ ಚೆನ್ನಾಗಿ ಗೊತ್ತಿದೆ. ನಮಗೆ Total Kannada ವೀಕ್ಷಕರ ಜೊತೆ ಒಂದು ಬಾಂಡೇಜ್ ಇದೆ. ಒಂದು ಪ್ರಶ್ನೆಯನ್ನು ಬಹಳ ಪ್ರೀತಿಯಿಂದ ಕೇಳಿದ್ದಾರೆ ಅವರು ಬಹಳ ಜನ. ಅದಕ್ಕೆ ನಾನೊಂದು ಉತ್ತರ ಹೇಳಬೇಕಾದ್ ನಮ್ಮ ಕರ್ತವ್ಯ ಕೂಡ ಹೌದು. ನೀವ್ಯಾಕೆ Total Kannada ಬಿಟ್ಟು ಹೊಸದಿಗಂತಕ್ಕೆ ಮಾಡ್ತಾಯಿದ್ದೀರಾ ಅಂತ ಒಂದು ಪ್ರಶ್ನೆ ಕೇಳಿದ್ದಾರೆ. ಬಿಟ್ಟು ಏನೂ ಮಾಡ್ತಾಯಿಲ್ಲ, ನಾನು ಟೋಟಲ್ ಕನ್ನಡಕ್ಕೂ ಮಾಡ್ತಾಯಿದ್ದೀನಿ. ಆದರೆ ನನಗೆ Rajkumar ಜೊತೆಗೆ ಒಂದು ಹದಿನಾಲ್ಕು ವರ್ಷದ ನಿಕಟವಾದ ಒಡನಾಟ ಇತ್ತು. ಒಂದು ಎಂಟು ಬಹಳ ಸುದೀರ್ಘವಾದ ಅವರ ಇಂಟರ್ವ್ಯೂಗಳನ್ನು ಕೂಡ ನಾನು ಮಾಡಿದ್ದೀನಿ. ನಮ್ಮ ಟೋಟಲ್ ಕನ್ನಡದಲ್ಲಿ ಹರಿಹರಪುರ ಮಂಜುನಾಥ್ ಅವರು Rajkumar ಸರಣಿಯನ್ನು ಮಾಡ್ತಾಯಿದ್ದಾರೆ. ಹಾಗಾಗಿ ಒಂದು ಸರಣಿ ಒಬ್ಬರು ಒಂದು ಚಾನಲಲ್ಲಿ ಮಾಡ್ತಿರುವಾಗ ಅದೇ ವಿಷಯನೇ ಇನ್ನೊಬ್ಬ ಇನ್ನೊಬ್ಬರು ಮಾಡೋದು ಅಷ್ಟು ಸರಿಯಲ್ಲ ಅದು, ಮತ್ತು ಮಾಹಿತಿಗಳು ಕೂಡ ಪುನರಾವರ್ತನೆ ಆಗುವ ಸಾಧ್ಯತೆ ಇದೆ. ಹಾಗಾಗಿ ನಾನು ಹೊಸದಿಗಂತದಲ್ಲಿ Rajkumar ಜೊತೆಗೆ ನನ್ನ ಒಡನಾಟದ ಒಂದಿಷ್ಟು ಸರಣಿಯನ್ನು ಅವ್ರಿಗೆ ಮಾಡಿಕೊಟ್ಟೆ. ಇಲ್ಲಿಯವರು ಬಹಳ ಜನ ಅಲ್ಲಿ ನೋಡಿದ್ದಾರೆ. ಆದರೆ ಅದರ ಅರ್ಥ ಏನು ಅಂದರೆ ನಾನು Total Kannada ನಿಲ್ಲಿಸಿ ಹೊಸದಿಗಂತಕ್ಕೆ ಮಾಡ್ತೀನಿ ಅಂತಲ್ಲ. ಟೋಟಲ್ ಕನ್ನಡನೇ ನಮ್ಮ ಮಾತೃ ಸಂಸ್ಥೆ, ಇದನ್ನು ಬೆಳೆಸುವುದೇ ನಮ್ಮ ಕರ್ತವ್ಯ. ಜೊತೆಗೆ ನಾನು ವೃತ್ತಿಯಲ್ಲಿ ಪತ್ರಿಕೋದ್ಯಮ ಪಾಠ ಮಾಡ್ತೀನಿ, ಅರ್ಥಶಾಸ್ತ್ರ ಪಾಠ ಮಾಡ್ತೀನಿ, ಹಂಸಲೇಖ ಅವರ ಇನ್ಸ್ಟಿಟ್ಯೂಟಲ್ಲಿ ಸಂಗೀತ ಪಾಠ ಮಾಡ್ತೀನಿ. ಇದ್ರ ಜೊತೆಗೆ ಕನ್ನಡ ಸಾಹಿತ್ಯ ಪರಿಷತ್ನಲ್ಲಿ ಪ್ರಕಟಣಾ ವಿಭಾಗ ನೋಡ್ಕೊಳ್ತೀನಿ. ಆಮೇಲೆ ಒಂದು ಸಾಫ್ಟ್ವೇರ್ ಕಂಪನಿಗೆ ಕೆಲವು ಸರ್ಚ್ ಇಂಜಿನ್ಗಳನ್ನು ಮಾಡಿಕೊಡ್ತೀನಿ. ಹೀಗೆ ನಮ್ಮದು ಕೆಲಸದ ವ್ಯಾಪ್ತಿ ಬಹಳ ದೊಡ್ಡದಿದೆ.
ಇದು ಯೂಟ್ಯೂಬ್ ಮಾಡೋದು ನನ್ನ ಉದ್ಯೋಗವೂ ಅಲ್ಲ ಮತ್ತು ನಮ್ಮ ಯಾರ ಉದ್ಯೋಗವೂ ಅಲ್ಲ. ನಾವು ನೂರೆಂಟು ಕೆಲಸಗಳಲ್ಲಿ ಇದೊಂದು ಒಳ್ಳೆ ಕೆಲಸ ಆಗಲಿ ಅಂತ ನಾನು ಸಮಯವನ್ನು ಕೊಟ್ಟು ಮಾಡ್ತಾಯಿದ್ದೀನಿ. ಭಾಳ ಜನ ಗಮನಿಸಿರ್ಬೋದು, ಸಾಹಿತ್ಯ ಸಮ್ಮೇಳನ ಆಗುವಾಗಲೂ ಅಥವಾ ಅದಕ್ಕಿಂತ ದೊಡ್ಡ ಜವಾಬ್ದಾರಿ ಯಾವ್ದಾದ್ರು ಬಂದಾಗ ನಾನು ತಿಂಗಳುಗಟ್ಟಲೆ ಇಲ್ಲಿ ಎಪಿಸೋಡ್ಗಳನ್ನು ಮಾಡದೇ ಇರುವ ಸಂದರ್ಭಗಳು ಕೂಡ ಇದೆ. ಹಾಗಾಗಿ ನೀವು ಅಲ್ಲಿ ಯಾಕೆ ಮಾಡ್ತೀರಿ, ಇಲ್ಲಿ ಯಾಕೆ ಮಾಡ್ತೀರಿ ಅಂತ ಹೇಳುವುದು ನಮ್ಮ ಉದ್ಯೋಗ ಅಲ್ವಾದ್ರಿಂದ ಇದನ್ನು ಸಹಜವಾಗಿ ಅರ್ಥ ಮಾಡ್ಕೊಳ್ತಾರೆ ಅಂತ ಭಾವಿಸ್ತೇನೆ. ನಾವು ಯಾರೂ ಕೂಡ ಹಣದ ಆಸೆ ಇಲ್ಲದೆ ಇದ್ರ ಮೂಲಕ ಏನೋ ಸಂಪಾದನೆ ಮಾಡಬೇಕು ಅನ್ನೋದಿಲ್ಲದೆ ಒಂದು ಸಾಂಸ್ಕೃತಿಕ ಇತಿಹಾಸ ದಾಖಲಾಗಲಿ ಅನ್ನುವ ಮಾ ಕಾರಣಕ್ಕೆ ಈ ಕೆಲಸ ಮಾಡ್ತಾಯಿದ್ದೀನಿ. ನಾನು ಯಾರೋ ಒಬ್ರಿಬ್ಬರಿಗೆ ಪ್ರಶ್ನೆ ಹೇಳ್ಬೋದೇ ಹೊರತು ಬಹಳ ಜನ ಇದನ್ನು ಅರ್ಥ ಮಾಡ್ಕೊಂಡು ನಮಗೆ ಬೆಂಬಲ ಕೊಡ್ತಾಯಿದ್ದೀರ. ನಿಮಗೆಲ್ಲ ನಮ್ಮ ನನ್ನ ಕೃತಜ್ಞತೆಗಳನ್ನು ಖಂಡಿತವಾಗಿ ಅರ್ಪಿಸ್ತೇನೆ. ಆಮೇಲೆ ಇನ್ನೊಬ್ಬರು ಯಾರೋ ನಾವು ಹಂಸಲೇಖ ಇಂಟರ್ವ್ಯೂಗಳನ್ನೆಲ್ಲ ನೋಡಿಕೊಂಡು ಆ ಮಾಹಿತಿ ಕಲೆ ಹಾಕಿ ಈ ಎಪಿಸೋಡ್ಗಳನ್ನು ಮಾಡ್ತಾ ಇದ್ದಾರೆ ಅಂತ ಒಂದು ಕಾಮೆಂಟ್ ಮಾಡಿದರು. ಅವ್ರು ಬಹುಶಃ ನಾನು ನಂಗೆ ಅನಿಸೋ ಮಟ್ಟಿಗೆ ಅವ್ರು Total Kannada ವೀಕ್ಷಕರಲ್ಲ. ಯಾಕಂದರೆ ನಾನು ಇಲ್ಲಿ ಹಿಂದಿನ ಮುನ್ನೂರು ಎಪಿಸೋಡ್ ಮಾಡುವಾಗಲೂ ನನ್ನ ಒಡನಾಟದ ಅನುಭವಗಳನ್ನು ಇಟ್ಟಿದ್ದೀನಿ ಮತ್ತು ನಾನು ಹೇಳುವಾಗಲೂ ಅದನ್ನು ಭಾಳ ಸ್ಪಷ್ಟವಾಗಿ ಹೇಳ್ತೀನಿ. ನನಗೆ ಯಾರು ಒಡನಾಟ ಇದೆಯೋ, ಯಾರ ಜೊತೆಗೆ ನನಗೆ ಮಾ ಸಂಬಂಧ ಇದೆಯೋ ಅಂಥವ್ರ ಬಗ್ಗೆ ಮಾತ್ರ ಮಾಡ್ತೀನಿ ನಾನು. ಯಾವುದೋ ಪುಸ್ತಕಗಳನ್ನು ಟಿ ವಿ ಚಾನಲ್ ಆದರೆ ನೀವು ನೀವೇ ಓದ್ತೀರ ಅದನ್ನು, ನಾನೇನು ಮಾಡಬೇಕಾಗಿಲ್ಲ ಆ ಕೆಲಸನ. ಆದರೆ ಇಡೀ ಪ್ರಾಜೆಕ್ಟ್ ಶುರುವಾಗಿದ್ದೇ ಹಂಸಲೇಖ ಅವರ ಆತ್ಮಕತೆ ಬರಿಬೇಕು ಅನ್ನೋ ಕಾರಣಕ್ಕೆ. ಇದೊಂದು ಹತ್ತು ವರ್ಷದಿಂದಲೂ ಈ ಕೆಲಸ ನಡೀತಾ ಇದೆ. ನಾನು ಒಂದು ವಾರ ಅವ್ರ ಜೊತೆಗೆ ಸತತವಾಗಿ ಇದಕ್ಕಾಗಿ ಕೂತಿದ್ದು ಇದೆ ಈ ಕೆಲಸವನ್ನು. ಅದಲ್ಲದೆ ಹಂಸಲೇಖ ಅವರ ಅನೇಕ ಸಿನಿಮಾಗಳಲ್ಲಿ ನಾನು ಅವ್ರ ಜೊತೆ ಕೆಲಸ ಮಾಡಿದ್ದೀನಿ, ಅನೇಕ ಹಾಡುಗಳ ಸೃಷ್ಟಿಯಲ್ಲಿ ನಾನು ಅವ್ರ ಜೊತೆಗಿದ್ದೀನಿ. ಬಹಳ ಮುಖ್ಯವಾಗಿ ನಾನು ಅವ್ರ ಇನ್ಸ್ಟಿಟ್ಯೂಟಲ್ಲಿ ಇವತ್ತಿಗೂ ಪಾಠ ಮಾಡ್ತಾಯಿದ್ದೀನಿ. ವಾರದಲ್ಲಿ ಎರಡು ದಿನ ನಂಗೆ ಅವ್ರು ಸಿಗ್ತಾರೆ. ಅಪಾರ್ಟ್ ಫ್ರಮ್ that ನನ್ನನ್ನೇ ಎಷ್ಟೋ ಸಲ ಕರೆಸ್ಕೊಳ್ತಾರೆ, ಯಾವುದೋ ವಿಷಯಗಳನ್ನು ಮಾತಾಡ್ತಾರೆ. ಹಾಗಾಗಿ ಪುಸ್ತಕದಲ್ಲಿ ನಾವು ಏನು ಮಾಡಬೇಕು ಅಂತ ಇದ್ವು ಅದರ ಮುಖ್ಯಾಂಶಗಳು. ಪುಸ್ತಕ ನೀವು ಖಂಡಿತ ಇನ್ನೊಂದು ವರ್ಷದಲ್ಲಿ ಬಹುಶಃ ಬರುತ್ತೆ, ಅದು ಅಂತಿಮ ಹಂತದಲ್ಲಿದೆ. ಆ ಮಾಹಿತಿಯನ್ನು ಕೊಡ್ತೀನಿ. ಅದರಿಂದ ಬಹಳ ಸರಾಸಗಟಾಗಿ ನಾನು ಯಾವುದೋ ಯೂಟ್ಯೂಬ್, ನನಗೆ ಹಂಸಲೇಖ ವೈಯಕ್ತಿಕವಾಗಿ ಇಷ್ಟು ನಿಕಟವಾಗಿ ಪರಿಚಯ ಇರುವಾಗ ನಾನು ಯಾವುದೋ ಅವ್ರ ಇಂಟರ್ವ್ಯೂ ನೋಡ್ಕೊಂಡು ನಿಮಗೆ ಇಲ್ಲಿ ಹೇಳೋ ಅವಶ್ಯಕತೆ ನನಗೆ ಖಂಡಿತ ಇಲ್ಲ. ಈ ಥರದ ಕಲ್ಪನೆಗಳು ಅಂದರೆ ಒಂದು ಕೆಲವರಿಗೆ ತಲೆ ಓಡೋದಕ್ಕಿಂತ ಮುಂಚೆ ಬೆರಳು ಓಡ್ತಾ ಇರುತ್ತೆ. ಅದು ಏನು ನಾವು ಬರೀತಿರೋ ಸರಿಯಾ ಅಂತ ಯೋಚನೆ ಮಾಡೋದಕ್ಕೆ ಮುಂಚೆ ಕಾಮೆಂಟ್ ಹಾಕ್ತಾರೆ. ಈ ಥರ ಕಾಮೆಂಟ್ಗಳಿಗೆ ನಾವು ಉತ್ತರನೂ ಕೊಡಲ್ಲ. ಇದೊಂದು ಜನರಲ್ಲಾಗಿ ಹೇಳಬೇಕಾದಂತಹ ಮಾತಿದು. ಆಮೇಲೆ ಯಾರೋ ಒಬ್ಬರು ನೀವು ಚೀಟಿ ನೋಡಿಕೊಂಡು ಮಾಡ್ತೀರಾ ಅಂತಂದರು. ನಾನು ಎಮ್ ಬಿ ಎ ಕ್ಲಾಸ್ಗಳಿಗೆ ಎಕನಾಮಿಕ್ಸ್ ಪಾಠ ಮಾಡ್ತೀನಿ. ಎರಡು ಗಂಟೆ ಇರುತ್ತೆ ಕ್ಲಾಸು. ಎರಡು ಗಂಟೆಗಳ ಕಾಲ ನಾನು ಯಾವುದೇ ಚೀಟಿ ನೋಡ್ಕೊಳ್ಳದೆ ಪಾಠ ಮಾಡ್ತೀನಿ ನಾನು.
ಆದರೆ ಇಲ್ಲಿ ಯಾಕೆ ನಾವು ಮಧ್ಯಾಹ್ನ ಒಂದು ಸಣ್ಣ ಸಣ್ಣ ನೋಟ್ಸ್ ನೋಡ್ತೀವಿ ಅಂತಂದರೆ, ಒಂದು ಇಸ್ವಿ ಇರುತ್ತೆ, ಯಾವುದೋ ಒಂದು ರಾಗ ಇರುತ್ತೆ, ಯಾವುದೋ ಒಂದು ಸಿನಿಮಾ ಹೆಸರು ಇರುತ್ತೆ, ನಿರ್ದೇಶಕರ ಹೆಸರು ಇರುತ್ತೆ. ನಾವು ಹೇಳುವ ಬರದಲ್ಲಿ ಅದು ತಪ್ಪಾಗಬಾರ್ದು ಅನ್ನೋ ಕಾರಣಕ್ಕೆ ನೋಡ್ಕೊಳ್ತೀವಿ ಹೊರತು ನಾವು ಚೀಟಿ ನೋಡಿಕೊಂಡು ಭಾಷಣ ಓದೋ ಹಂಗಿದ್ರೆ ಇಷ್ಟೆಲ್ಲ ಎಪಿಸೋಡ್ಗಳನ್ನು ಮಾಡೋಕ್ಕೆ ಖಂಡಿತ ಸಾಧ್ಯ ಇರ್ತಾ ಇರಲಿಲ್ಲ. ಆದ್ದರಿಂದ ನಾವು Total Kannada ವೀಕ್ಷಕರು ನಮ್ಮ ಪರಿಸ್ಥಿತಿಯನ್ನು ಅರ್ಥ ಮಾಡಿಕೊಂಡು ಪ್ರತಿಕ್ರಿಯೆ ಕೊಡಬೇಕು ಅಂತ ವಿನಂತಿಸ್ತಾ ಮತ್ತು ಹಂಸಲೇಖ ಎಪಿಸೋಡನ್ನು ನಾವು ಮುಂದುವರಿಸ್ಕೊಂಡು ಹೋಗ್ತೇವೆ. ಕಳೆದ ಸಂಚಿಕೆಯಲ್ಲಿ ಹಂಸಲೇಖ ಮತ್ತು ರವಿಚಂದ್ರನ್ ಅವರ ನಡುವೆ ಬಿರುಕು ಮೂಡಿದ ಸಣ್ಣ ಘಟನೆ ಬಗ್ಗೆ ಹೇಳ್ತಾ ಇದ್ದೆ. ನಾವು ಬಿರುಕು ತುಂಬ ತಡವಾಗಿ ಮೂಡಿದ್ದು ಗೊತ್ತಿದೆ ನಮಗೆ, ಆದರೆ ಅದಕ್ಕಿಂತ ಮುಂಚೆ ಒಂದು ಸಣ್ಣ ಭಿನ್ನಾಭಿಪ್ರಾಯ ಅನ್ನೋದು ಬಂತು. ಇದನ್ನು ಹಂಸಲೇಖ ಸಾರೇ ಹೇಳೋ ಹಾಗೆ ಬಹಳ ಕ್ರಿಯೇಟಿವಿಟಿ ಇರುವ ಯಾರೋ ಇಬ್ಬರು ವ್ಯಕ್ತಿಗಳ ನಡುವೆ ಈ ಥರದ ಭಿನ್ನಾಭಿಪ್ರಾಯ ಬರೋದು ಬಹಳ ಸಹಜ. ಆ ಥರದ ಭಿನ್ನಾಭಿಪ್ರಾಯನೇ ಬಂದಿತ್ತು ನನಗೆ ಅಂತೇಳಿ. ಇದು ಸಾಧ್ಯ ಆಗಿದ್ದು kindarijogi ಎನ್ನುವ ಸಿನಿಮಾದಿಂದ. kindarijogi ಹಂಸಲೇಖ ಅವರ ಮಹತ್ವಾಕಾಂಕ್ಷೆಯ ಸಿನಿಮಾ. ಅದನ್ನು ಅವರು ಫ್ಯಾಂಟಸಿಯ ಚಿತ್ರಣದಲ್ಲಿ ಬರೆದಿದ್ದರು. ಆ ಕಥೆಯನ್ನು ಇಟ್ಕೊಂಡು ಮಾಡಿದರೆ ಅವರೇ ಹೇಳುವ ಹಾಗೆ ಅದು ಹಾಲಿವುಡ್ ರೇಂಜಿನ ಸಿನಿಮಾ ಆಗಬೇಕಾಗಿತ್ತು. ಸಾಮಾನ್ಯಕ್ಕೆ ಈ ಹಂಸಲೇಖ ಅವರ ವರ್ಕಿಂಗ್ ರೂಮ್ಗೆ ರವಿಚಂದ್ರನ್ ಆಗಾಗ ಬರೋರು. ರವಿಚಂದ್ರನ್ ಆಗಾಗ ಬರುವಾಗ ಒಂದ್ಸಲ ಹೀಗೆ ನೋಡಿದ್ರೆ ಟೇಬಲ್ ಮೇಲೆ kindarijogi ಅಂತ ಇವರು ಟೈಟ್ಲ್ ಬರೆದು ಇಟ್ಟಿದ್ದೆ ಇದಿತ್ತು. ಒಂದ್ಸಲ ಓದಿದ್ರು ನಂಗೆ ಕತೆ ಏನು ಇಷ್ಟ ಆಗ್ತಾಯಿಲ್ಲ, ಟೈಟ್ಲ್ ತುಂಬ ಚೆನ್ನಾಗಿದೆ, ರಿಜಿಸ್ಟರ್ ಮಾಡಿಸ್ಬಿಡ್ತೀನಿ ನಾನು ಅಂತಂದರು. ಹಂಸಲೇಖ ಸರ್ ಹಂಗೆ ಮಾಡಬೇಡಿ ನೀವು, ನನ್ನ ಕತೆ ಪೂರ್ತಿ ಕೇಳಿ ಬೇರೆ ಥರ ಆಗತ್ತೆ ಅಂದರೆ. ಆದರೆ ರವಿಚಂದ್ರನ್ ಬಹಳ ಅವಸರದಲ್ಲಿ kindarijogi ಟೈಟ್ಲನ್ನ ರಿಜಿಸ್ಟ್ರು ಮಾಡಿಸಿದ್ಲಲ್ಲೇ ಸಿನಿಮಾ ಕೂಡ ಶುರು ಮಾಡಿಬಿಟ್ರು. ರೇಣುಕಾ ಶರ್ಮಾ ಮತ್ತು ಅವರು ಕೂತದ್ರ ಕತೆ ಮಾಡಿದ್ರು, ಶ್ರೀರಂಗ ಸಂಭಾಷಣೆಯನ್ನು ಬರೆದ್ರು. ಎಲ್ಲ ಒಂದು ಕಡೆ ಹಂಸಲೇಖಗೆ ನಿರಾಶೆಯಾದ ಸಂದರ್ಭ ಅದು. ಅಂದರೆ ನನ್ನ ಇನ್ನೂ ನನ್ನ ಕನಸಿನ ಕತೆ ಇನ್ನೂ ಪೂರ್ತಿ ರೂಪುಗೊಳ್ಳೋಕೆ ಮುಂಚೆನೇ ಇವ್ರು ಸಿನಿಮಾ ಮಾಡಿ ಮುಗಿಸ್ಬಿಡ್ತಾ ಇದ್ದಾರಲ್ಲ ಅಂತ. ಆಮೇಲೆ ಈ kindarijogi ಕಥೆಯನ್ನು ಹಂಸಲೇಖ ಏನು ಇಟ್ಕೊಂಡಿದ್ರೋ ಅದನ್ನೇ ಇಟ್ಕೊಂಡು ಮುಂದೆ ಗಿಟಾರ್ ಅಂತ ಒಂದು ಸಿನಿಮಾ ಮಾಡೋಕ್ಕೆ ಪ್ರಯತ್ನ ಪಟ್ಟರು. ಅದು ಮುಂದುವರೆದಿಲ್ಲ. ಅವ್ರಿಗೆ ಇನ್ನೂ ಇದೆ ಎರಡು ಬಹಳ ದೊಡ್ಡ ಮಹತ್ವಾಕಾಂಕ್ಷೆ, ಒಂದು ಶಕುಂತಲೆ, ಇನ್ನೊಂದು ಗಿಟಾರ್, ಎರಡು ಸಿನಿಮಾ ಮಾಡೇ ಮಾಡ್ತೀನಿ ನಾನು ಅಂತ ಹೇಳ್ತಾರೆ. ಆಗುತ್ತೋ ಇಲ್ವೋ ಗೊತ್ತಿಲ್ಲ. ಇದು kindarijogi ಸ್ವಲ್ಪ ಮಟ್ಟಿಗೆ ರವಿಚಂದ್ರನ್ ಮತ್ತು ಹಂಸಲೇಖ ನಡುವೆ ಭಿನ್ನಾಭಿಪ್ರಾಯ ಬರೋದಕ್ಕೆ ಕಾರಣವಾದಂಥ ಸಿನಿಮಾ. ಇದಕ್ಕೆ ಸಂಗೀತ ಮಾತ್ರ ಹಂಸಲೇಖ ಅವರೇ ಕೊಟ್ಟಿದ್ದಾರೆ. ಅದರಲ್ಲಿ ಗಂಗೆ ಬಾರೆ ತುಂಗೆ ಬಾರೆ ಬಹಳ ಪ್ರಸಿದ್ಧವಾದಂಥ ಹಾಡು. ಕೃಷ್ಣರಾಜ್ ಮತ್ತು ಅವರ ಸಹೋ ಮಿತ್ರರು ಸಾಂಗ್ಲಿಯಾನ ಸಿನಿಮಾ ಮಾಡಿದ್ರು. ಸಾಂಗ್ಲಿಯಾನ ಸಿನಿಮಾ ಮಾಡುವಾಗಲೇ ಅವರಿಗೆ ಸಿ ಬಿ ಐ ಶಂಕರ್ ಸಿನಿಮಾದ ಚರ್ಚೆ ಬಂತು. ಸಿ ಬಿ ಐ ಶಂಕರ್ ಹಂಸಲೇಖ ಬಹಳ ಇಷ್ಟಪಟ್ಟು ಮಾಡಿದಂತಹ ಸಿನಿಮಾ ಅದು. ಅದರ ಎಲ್ಲ ಹಾಡುಗಳು ಕೂಡ ಬಹಳ ಪ್ರಯೋಗಶೀಲವಾಗಿದೆ. ಅದರಲ್ಲೂ ಗೀತಾಂಜಲಿ ಹಾಲುಗೆನ್ನೆಗೆನಲ್ಲಿ ಅವರು ನಿಷಾದ ಮತ್ತು ಷಡ್ಜ ಎರಡನ್ನು ಬಿಟ್ಟು ಕಂಪೋಸ್ ಮಾಡಿದ್ದಾರೆ. ಇದು ಒಂಥರ ಅವರ ಐದನಿ ಅಂತ ಅದನ್ನು ಅವ್ರು ಮುಂದೆ ಕರ್ಕೊಂಡಿದ್ದಾರೆ. ಅವರ ಇನ್ಸ್ಟಿಟ್ಯೂಷನಲ್ಲಿ ಕೂಡ ಐದನಿಗೆ ಈಗ ಡಿಪ್ಲೊಮೊ ಇದೆ. ಐದನೆಯಲ್ಲಿ ಮಾಡಿದ ಮೊದಲ ಪ್ರಯೋಗ ಈ ಹಾಡದು. ಆಮೇಲೆ ಐದನೆಯಲ್ಲಿ ಅವರು ಸುಮಾರು ಹಾಡುಗಳು ಬಂದಿದೆ. ಈ ಐದನೇ ಏನು ಅಂತಂದರೆ ಹಂಸಲೇಖ ಅವರ ನಂಬಿಕೆ, ಮೂಲ ಜನಪದ ಇದೆಯಲ್ಲ, ಮೂಲ ಜನಪದಕ್ಕೆ ನಮ್ಗೆ ಐದೇ ಸ್ವರ ಸಾಕು. ಏಳು ಸ್ವರಗಳು ನಿಮಗೆ ಭಾಳ ಶಾಸ್ತ್ರೀಯ ನೆಲೆಯಲ್ಲಿ ಬೇಕಾಗೋದು. ನಿಜವಾದ ಜೀವಂತಿಕೆಯನ್ನು ಐದೇ ಸ್ವರಗಳಲ್ಲಿ ನಾವು ಮಾಡ್ಬೋದು. ಮತ್ತು ನಮ್ಮ ಸಂಗೀತದಲ್ಲಿ ಔಡವ್ ರಾಗಗಳು ಅಂತ ಹೇಳ್ತೀವಿ, ಐದೇ ಸ್ವರ ಇರೋದಕ್ಕೆ. ಅದರಲ್ಲೂ ನಾವು ಮೋಹನನ ಕನ್ನಡದ ಗಾಯತ್ರಿ ಅಂತ ಕರಿತೀವಿ. ಮೋಹನ ಕನ್ನಡದ ಎಲ್ಲ ಬಹಳ ಮುಖ್ಯವಾದ ಕನ್ನಡದ ಹಾಡುಗಳಿರೋದು ಮೋಹನ ರಾಗದಲ್ಲಿ ಅನ್ನೋದು ಕಲ್ಪನೆ. ಈ ಥರದೊಂದು ಪ್ರಯೋಗದಲ್ಲಿ ಗೀತಾಂಜಲಿ ಹಾಲುಗೆನ್ನೆಗೆ ಮೂಡಿಬಂತು ಮತ್ತು ಯಶಸ್ವಿ ಕೂಡ ಆಯಿತು. ಬಹಳ ಜನ ಹಾಡನ್ನು ಇಷ್ಟಪಟ್ಟರು. ಇದು ಅಲ್ಲದೆ ಆ ಸಿನಿಮಾದಲ್ಲಿ ಇನ್ನೂ ಬಹಳ ಒಳ್ಳೊಳ್ಳೆ ಹಾಡುಗಳಿದೆ. ಇದು ಮಾಯಾ ಬಜಾರು, ಕಾಡ ನೋಡ ಬಂದೆ, ಏಕ್ ದೋ ತೀನ್ ಚಾರ್, ಈ ಥರದ ಗೆಲುವು ನನ್ನದು, ಈ ಥರದ ಒಳ್ಳೊಳ್ಳೆ ಹಾಡುಗಳು ಆ ಸಿನಿಮಾದಲ್ಲಿದೆ. ಒಂಥರ ಕೃಷ್ಣರಾಜ್ ಮಿತ್ರರು, ನಂಜುಂಡಯ್ಯ, ಶಂಕರ್ ನಾಗು, ಹಂಸಲೇಖ ಅದೊಂದು ಒಳ್ಳೆಯ ಜೋಡಿ ಅದು. ನಂಜುಂಡಯ್ಯನವರು ಬಹಳ ಬೇಗ ನಿಧನರಾಗಿದ್ದರಿಂದ ಜೋಡಿಯಲ್ಲಿ ಒಂದು ಕಡೆ ಮುರಿದೋಯ್ತು ಅಂತ ಹೇಳ್ಬೋದು. ರಾಜ್ಕುಮಾರ್ ಅವರ ಕ್ಯಾಂಪಿಗೆ ರಣರಂಗಕ್ಕೆ ಮಾಡಿದ್ದನ್ನು ನಾನು ಹಂಸಲೇಖ ಹೇಳಿದ್ದೀನಿ. ನೇರವಾಗಿ ಹಂಸಲೇಖ ರಾಜ್ಕುಮಾರ್ ಅಭಿನಯದ ಚಿತ್ರಕ್ಕೆ ಸಂಗೀತ ಕೊಟ್ಟಿದ್ದು ಪರಶುರಾಮ ಸಿನಿಮಾಕ್ಕೆ. ಪರಶುರಾಮದಲ್ಲಿ ರಾಜ್ಕುಮಾರ್ ಮೂಗಿನ ಮೇಲೇ ಒಂದು ಒಗಟನ್ನು ಮಾಡಿ, ವರದಪ್ಪನವರು ಸುಮ್ಮನೆ ಕೇಳಿದ್ರು, ನೀವು ಏನೇನೋ ಅದು ಒಂಥರ ಒಗಟಿನಲ್ಲಿ ಹೋಗುವಂಥ ಹಾಡು. ಮತ್ತು ಈ ಒಗಟಿನ ಹಾಡು ಬರೆಯೋದು ಹಂಸಲೇಖ ಅವ್ರಿಗೆ ಬಹಳ ಪ್ರಿಯವಾದ ಸಂಗತಿ. ಯಾಕೆಂದರೆ ಅವರು ಅವ್ರ ತಂದೆ, ನಾನು ಹಿಂದೆ ಹೇಳಿದಾಗೆ ಲಾವಣಿಗಳನ್ನು ಮಾಡೋರು. ಲಾವಣಿಗಳಲ್ಲಿ ಈ ಥರದ ಒಗಟುಗಳು ಬರ್ತಾನೇ ಇರುತ್ತೆ. ಗುಹೆಯ ಮೇಲೆ ಚೂಪಿನ ಕಂಬ, ಕಂಬದ ಮೇಲೆ ಪಿಳಿ ಪಿಳಿ ಹಕ್ಕಿ, ಹಕ್ಕಿಗೂ ಮೇಲೆ ಕರಿಯ ಬಂಡೆ, ಬಂಡೆಯ ನಡುವೆ ಊರಿಗೆ ದಾರಿ ಅಂತ ಒಂದು ಇದಿದೆ. ಫಸ್ಟು ಅಣ್ಣವರು ಇದನ್ನು ನೋಡ್ಬಿಟ್ಟು, ಇದು ಏನ್ರಿ ಇದು ಈ ಥರ ಬರೆದಿದ್ದೀರಾ ಅಂದರು. ಅಲ್ಲ ವರದಪ್ಪ, ಸಾ ನಿಮ್ಮ ಮೂಗಿನ ಬಗ್ಗೆನೇ ಬರೆದಿದ್ದಾರೆ ಇವರು. ರಾಜ್ಕುಮಾರ್ ಬಿದ್ದು ಬಿದ್ದು ನಕ್ಬಿಟ್ಟು, ನಾನೇ ಹಾಡ್ಬೇಕೇನ್ರಿ ಇದೆಲ್ಲ ಅಂದರು. ಸರ್ ನೀವೇ ಹಾಡ್ಬೇಕು ಇದೆಲ್ಲ. ರಾಜ್ಕುಮಾರ್ ತುಂಬ ಚೆನ್ನಾಗೂ ಹೇಳಿದ್ದಾರೆ ಅದು. ಇದರಲ್ಲಿ ಸರ ನನ್ನ ಸರದಾರ ಬಾಳಿನ ಸಿಂಧೂರ ಈ ಥರದ್ದೊಂದು ಹಾಡಿದೆ. ಉದಯಶಂಕರ್ ಬರೆದಿರೋ ಒಂದು ಹಾಡು ನಗು ನಗುತ್ತಾ ನಗುತ್ತಾ ಬಾಳು ನೂರು ವರುಷ ಈ ಸಿನಿಮಾದಲ್ಲಿ ಬಹಳ ಫೇಮಸ್ ಆಯಿತು. ಪರಶುರಾಮದ ಅದೊಂಥರ ಕ್ರೌರ್ಯ ಈ ಥರದ್ದನ್ನೆಲ್ಲ ಇರುವಂತಹ ಸಿನಿಮಾ ಅದು. ಅದರ ಬಿ ಜಿ ಎಮ್ ಕೂಡ ಹಂಸಲೇಖ ತುಂಬ ಚೆನ್ನಾಗಿ ಮಾಡಿದ್ದಾರೆ, ನನಗೆ ಇಷ್ಟ ಅದು.
ವಿ ಸೋಮಶೇಖರ್ ಅವರು ನಿರ್ದೇಶನ ಮಾಡಿದ Rajkumar ಅವರ ಕೊನೆಯ ಚಿತ್ರ ಪರಶುರಾಮ. ವಿ ಸೋಮಶೇಖರ್ ಬಂಗಾರದ ಪಂಜರದಿಂದಲೇ, Rajkumar ಅವರ ಸಿನಿಮಾದಿಂದಲೇ ತಮ್ಮ ವೃತ್ತಿ ಜೀವನವನ್ನು ಆರಂಭಿಸಿದ್ರು. ವಿ ಸೋಮಶೇಖರ್ Rajkumar ಕಾಂಬಿನೇಷನಲ್ಲಿ ಬಂದ ಪ್ರೇಮದ ಕಾಣಿಕೆ ಆಗಲಿ, ಶಂಕರ್ ಗುರು ಆಗಲಿ, ಯಾರ್ಯಾರು ಮರೆಯೋಕ್ಕೆ ಆಗದಂತಹ ಸಿನಿಮಾ ಅದು. ಭಾಳ ಹಿರಿಯ ಛಾಯಾಗ್ರಾಹಕರು, ನಿರ್ದೇಶಕರು ಕೆ ಜಾನಕಿರಾಮ್ ಪೋಲಿ ಹುಡುಗ ಅಂತ ಒಂದು ಸಿನಿಮಾ ಮಾಡಿದ್ರು ರವಿಚಂದ್ರನ್ಗೆ. ಸಿನಿಮಾ ಏನು ಬಹಳ ಅದ್ಭುತವಾಗಿರಲಿಲ್ಲ, ಆದರೆ ಅದರಲ್ಲಿ ಕುಹು ಕುಹು ಕೋಗಿಲೆ ಬಹಳ ಅದ್ಭುತವಾದಂಥ ಹಾಡು ಮತ್ತು ಸಾಕಷ್ಟು ಜನಪ್ರಿಯ ಆಯಿತು. ಟಿ ಎಸ್ ನಾಗಾಭರಣ ಅವರಿಗೆ ಹಂಸಲೇಖ ಮಾಡಿದ ಸಿನಿಮಾ ಪ್ರೇಮಾಗ್ನಿ. ಅದರಲ್ಲಿ ಒಂದು ಹಾಡು ಬರುತ್ತೆ, ನೀ ಆ ದಿನ ನಾ ಈ ದಿನ ಕೂಡಾಡಿದೆವು ಅಂತ. ಇದು ಗೋಕುಲ ನಿರ್ಗಮನ ನಾಟಕದ ಒಂದು ಪದ್ಯ ಅದು. ನನ್ನೊಳು ನೀನು ಇನ್ನೊಳು ನಾ ಒಲಿದ ಮೇಲೆ ನಾನಿ ಅದೇ ಒಲವಿನ ಸರಿಗಮ ಪದನಿ ಅಂತ ಹೇಳಿ ಪುತಿ ನರಸಿಂಹಾಚಾರ್ಯದ್ದು. ಅದನ್ನು ಹಂಸಲೇಖ ರೀಡು ಮಾಡಿದ್ದಾರೆ ಈ ಸಿನಿಮಾದಲ್ಲಿ. ಹಂಸಲೇಖ ಒಂದ್ಸಲ ಮಾತಾಡುವಾಗಲೂ ಹೇಳಿದರು, ಇಲ್ಲ ನಾನು ಉದ್ದೇಶಪೂರ್ವಕವಾಗೇ ಮಾಡಿದೆ, ಯಾಕಂದರೆ ಗೋಕುಲ ನಿರ್ಗಮನ ಟೀಮ್ನಲ್ಲಿ ನಾಗಾಭರಣ ಇದ್ದರು, ಹಾಗಾಗಿ ಆ ನಾಟಕ ಸಾಲುಗಳನ್ನು ನಾನು ಮತ್ತೆ ರೀವರ್ಕ್ ಮಾಡಿದೆ ಅಂತ ಹೇಳಿ. ಸೊ ಇನ್ನು ಮುಂದಕ್ಕೆ ನಮಗೆ ತೊಂಬತ್ತರ ದಶಕಕ್ಕೆ ಬಂದಾಗ ಒಂದು ಬಹಳ ದೊಡ್ಡ ಚಾಲೆಂಜ್ ಇದೆ. ನಮ್ಮ ಅಂಕಿ ಸಂಖ್ಯೆಗಳು ಹೇಳುತ್ತೆ, ಸಾವಿರದ ಒಂಬೈನೂರ ಎಪ್ಪತ್ತೊಂದರಿಂದ ಎಂಬತ್ತರವರೆಗೂ ಮುನ್ನೂರ ಅರವತ್ತಾರು ಸಿನಿಮಾಗಳು ಕನ್ನಡದಲ್ಲಿ ಬಂತು. ಎಂಬತ್ತೊಂದರಿಂದ ತೊಂಬತ್ತರವರೆಗೆ ಆರುನೂರ ಮೂವತ್ತೇಳು ಸಿನಿಮಾಗಳು ಬಂತು. ಅಂದರೆ ಡಬಲ್ ಆಯಿತು, ಸಿನಿಮಾಗಳ ಸಂಖ್ಯೆ ಡಬಲ್ ಆಯಿತು. ಆಮೇಲೆ ಹಾಡುಗಳ ಸಂಖ್ಯೆ ಕೂಡ ಅಷ್ಟೇ ಜಾಸ್ತಿ ಆಯಿತು. ಈ ಎಂಬತ್ತರ ದಶಕದಲ್ಲಿ ನಾನು ಯಾವ ಕಾಲ ಹೇಳ್ತಾ ಇದ್ದೀನಿ, ಅಲ್ಲಿ ಒಂದು ಬಹಳ ದೊಡ್ಡ ಸವಾಲನ್ನು ಎದುರಿಸಿದ್ರು. ಏನು ಅಂತಂದರೆ, ಚಿತ್ರಗೀತೆಗಳನ್ನು ಬಹಳ ಜನಪ್ರಿಯಗೊಳಿಸಿದ್ದು ಆಕಾಶವಾಣಿ. ಆಕಾಶವಾಣಿ ಗ್ರಾಮಫೋನ್ ಪ್ಲೇಟ್ಗಳ ಮೂಲಕ ಚಿತ್ರಗೀತೆಯನ್ನು ಪ್ರಸಾರ ಮಾಡ್ತಾಯಿತ್ತು. ಯಾವಾಗ ಕ್ಯಾಸೆಟ್ ಯುಗ ಬಂತೋ ತೊಂಬ ಎಂಬತ್ತನೇ ಇಸ್ವಿನಲ್ಲಿ, ಕ್ಯಾಸೆಟ್ಗಳನ್ನು ಆಕಾಶವಾಣಿ ಬಳಸ್ತಾ ಇರಲಿಲ್ಲ. ಅದಕ್ಕೆ ಬೇಕಾದ ತಂತ್ರಜ್ಞಾನವನ್ನು ಅವರು ಅಳವಡಿಸ್ಕೊಳ್ಳಿಲ್ಲ. ಗ್ರಾಮಫೋನ್ ಪ್ಲೇಟನ್ನೇ ಆಕಾಶವಾಣಿಗಾಗಿ ಮಾಡಿಸ್ಬೇಕಾಗಿತ್ತು. ಆಕಾಶವಾಣಿ ಗ್ರಾಮಫೋನ್ ಪ್ಲೇಟ್ ಯುಗ ಮುಗಿದಿತ್ತು. ಅನೇಕ ಕಡೆ ಗ್ರಾಮಫೋನ್ ಪ್ಲೇಟ್ಗಳು ಸಿಗ್ತಾ ಇರಲಿಲ್ಲ. ಹಾಗಾಗಿ ಯಾರೋ ದುಡ್ಡಿದ್ದವರು ಆಕಾಶವಾಣಿಗಾಗಿ ಗ್ರಾಮಫೋನ್ ಪ್ಲೇಟ್ ಮಾಡಿಸೋರು, ಉಳಿದವರೆಲ್ಲ ಕ್ಯಾಸೆಟ್ ಮಾಡಿಸಿ ಬಿಟ್ಬಿಡೋರು. ಆ ಹಾಡುಗಳು ಆಕಾಶವಾಣಿಯಿಂದ ಬರಲಿಲ್ಲ. ಹೀಗಾಗಿ ಈ ಎಂಬತ್ತೊಂದರಿಂದ ತೊಂಬತ್ತರ ಒಳಗಿನ ದಶಕದಲ್ಲಿ ಬಹಳ ಒಳ್ಳೆಯ ಸಿನಿಮಾ, ಬಹಳ ಒಳ್ಳೆಯ ಹಾಡು, ಅದು ಆಕಾಶವಾಣಿಯ ಮೂಲಕ ಪ್ರಸಾರ ಆಗದಿರುವ ಕಾರಣಕ್ಕೆ ಜನರನ್ನು ಮುಟ್ಟಲಿಲ್ಲ. ಹಾಗಾಗಿ ಹಂಸಲೇಖ ಈ ಥರದ ಪ್ರೇಮಾಗ್ನಿ ಆಗಲಿ, ಪೋಲಿ ಹುಡುಗ ಆಗಲಿ, ಈ ಥರ ಸಿನಿಮಾ ಮಾಡುವಾಗ ಹೇಳೋರು, ಅಂದರೆ ಇವೆಲ್ಲ ಆಕಾಶವಾಣಿನಲ್ಲಿ ಬಂದರೆ ಹೆಚ್ಚು ಜನಪ್ರಿಯ ಆಗೋದು. ಈಗ ಕೆಲವು ಸಿನಿಮಾಗಳು ಆಕಾಶವಾಣಿಯಲ್ಲಿ ಬರಲೇ ಇಲ್ಲ ಈ ಹಾಡುಗಳು. ಹೀಗಾಗಿ ನಮಗೆಲ್ಲ ಒಂದು ಕಡೆ ಒಳ್ಳೊಳ್ಳೆ ಹಾಡುಗಳನ್ನು ನಾವು ಕಳ್ಕೊಂಡ್ವಿ ಅಂತ ಹೇಳ್ಬೋದು.
ನಮ್ಮೂರ ಹಮ್ಮೀರ ಪೆರಾಲ ಅವರ ಸಿನಿಮಾ, ಅದರಲ್ಲಿ ಕೋಗಿಲೆ ಓ ಕೋಗಿಲೆ ಅಂತ ಒಂದು ಹಾಡು ಬಹಳ ಚೆನ್ನಾಗಿರುವಂಥದ್ದು. ಎಸ್ ಪಿ ಸಾಂಗ್ಲಿಯಾನ ಭಾಗ ಟು ಇದೆ, ಕೃಷ್ಣರಾಜು ಮತ್ತು ಅವರ ಸ್ನೇಹಿತರು ಮಾಡಿದಂಥ ಸಿನಿಮಾ ಅದು. ನಂಜುಂಡಪ್ಪನವರು ನಿರ್ದೇಶಕರು, ಶಂಕರ್ ನಾಗ್ ಅವರು ಭಾಗ ಎರಡರಲ್ಲಿ ಕೂಡ ಇದ್ದರು. ಈ ಸಿನಿಮಾ ಮುಗಿಯುವಷ್ಟೊತ್ತಿಗೆ ನಂಜುಂಡಪ್ಪನವರು ಹೋದರು. ಆಮೇಲೆ ಮುಂದೆ ಶಂಕರ್ ನಾಗು ನಮ್ಮನ್ನು ಬಿಟ್ಟು ಹೋದರು. ಹಾಗಾಗಿ ಆ ಸರಣಿ ಮುಂದುವರೆದರೂ ಕೂಡ ಈ ಮೂರು ಸಿನಿಮಾಗಳ ಮ್ಯಾಜಿಕ್ ಏನಿತ್ತು, ಸಾಂಗ್ಲಿಯಾನ ಭಾಗ ಒಂದು, ಎರಡು ಮತ್ತು ಸಿ ಬಿ ಐ ಶಂಕರ್, ಅದು ಕನ್ನಡಕ್ಕೆ ತಪ್ಪು ಹೋಯಿತು. ಇದರಲ್ಲಿ ಅದರ ಸ್ವರ್ಣಗಿರಿ Movies ಅಂತ ಹೇಳಿ ಅದರ ಲಾಂಛನ ಆ ಸಿನಿಮಾದ್ದು. ಅವರು ಸ್ವರ್ಣಗಿರಿಯಾಣೆ ಅಂತ ಹಂಸಲೇಖ ಸಾರ್ ಹಾಡು ಬರೆದ್ರೆ ಅವರು, ಸಾರ್ ನಮ್ಮ ಲಾಂಛನನ ಇಟ್ಕೊಂಡು ಬರಿಬೇಡಿ ಸರ್, ಚೇಂಜ್ ಮಾಡಿ, ಅದನ್ನು ಮೇರುಗಿರಿಯಾಣೆ ಅಂತ ಚೇಂಜ್ ಮಾಡಿದ್ದಾರೆ. ಆಮೇಲೆ ರಾಮಯ್ಯ ರಾಮಯ್ಯನೇ, ಮೈಯಲ್ಲಿ ಕಣ್ಣಾದ, ಈ ಥರದ್ದು ಒಳ್ಳೆ ಹಾಡಿದೆ. ವೈಯಕ್ತಿಕವಾಗಿ ಹಂಸಲೇಖನ ಹತ್ರ ಒಂದು ಎಂಟು ಸಲ ಈ ಕ್ಯಾಬ್ರೆ ಹಾಡುಗಳಲ್ಲಿ ಅಬ್ಬರ ಜಾಸ್ತಿ, ಡಬ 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 ಬಡಿಯೋದು ಕುಣಿಯೋದು, ಅದು ಆ ಥರದ ಸೀನ್ಗಳು. ಮೆಲೋಡಿ ಕ್ಯಾಬ್ರೆ ಹಾಡು ಮಾಡಬೇಕು ಅನ್ನೋದು ಒಂದು ಅವ್ರಿಗೆ ಬಹಳ ದೊಡ್ಡ ಕನಸಿತ್ತು ಅವ್ರಿಗೆ. ಈ ಸಿನಿಮಾದಲ್ಲಿ ಆ ಹಂತದ ಒಂದು ಹಾಡು ಮಾಡಿದ್ದಾರೆ, ಒಂದು ಮುತ್ತಿನಂಥ ಮುತ್ತು ಅಂಥೇಳಿ. ನೀವು ಅದು ಅದಕ್ಕೆ ಆ್ಯಕ್ಚುಲಿ ಕ್ಯಾಬ್ರೆ ಹಾಡೇ ಅದು, ಆದರೆ ಎಷ್ಟು ಮೆಲೋಡಿ ಇದೆ ಅಂತಂದರೆ ಈ ಥರನೂ ಕೂಡ ಕ್ಯಾಬ್ರೆ ಹಾಡುಗಳು ಮಾಡಬಹುದು ಅಂತ ತೋರಿಸ್ಕೊಟ್ಟಂಥ ಸಿನಿಮಾ ಇದು. ಇಷ್ಟು ಹೇಳ್ತಾ ಮುಂದಿನ ಸಂಚಿಕೆಯಲ್ಲಿ ಇನ್ನಷ್ಟು ಕುತೂಹಲಕಾರಿಯಾದ ಘಟನೆಗಳೊಂದಿಗೆ ನಾನು ಮತ್ತೆ ಬರ್ತೀನಿ.